ಚಪ್ಪಾಳೆ ಇನ್ನೂ ಬೇಕು, ಸಾಲಲ್ಲ. ಯಾಕಂದ್ರೆ ಇದು ಕಾನ್ಫಾ ಲೆಜೆಂಡ್ ಅವಾರ್ಡ್.
ಹಲವು ವರ್ಷಗಳಿಂದ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಸಿನಿಮಾಗಳ ಕೊಡುಗೆಯನ್ನ ನೀಡಿರುವಂತಹ, ಅದ್ಭುತ ಅಭಿನಯವನ್ನ ಮಾಡ್ತಿರುವಂತಹ ನಮ್ಮ ಪ್ರೀತಿಯ Leelavathi ಅಮ್ಮರವರಿಗೆ ಈ ಪ್ರಶಸ್ತಿ ಅರ್ಪಿಸ್ತಾ ಇದ್ದೀವಿ. Thank you so much.
sir, ನೀವು ಮಾತಾಡ್ಬೇಕು ಪ್ಲೀಸ್.
ವಿಟಿನಲ್ಲಿ ನೋಡುವಾಗ ಅಮ್ಮನ ಜೊತೆಯಲ್ಲಿ ಅಭಿನಯಿಸಿದವರು, ಆ ಚಿತ್ರದ ನಿರ್ಮಾಪಕರು ಯಾರು ಉಳಿದಿಲ್ಲ. ಅವ್ರ ಮಗ ಇಲ್ಲಿದ್ದಾರೆ, ನಾನಿಲ್ಲಿದ್ದೀನಿ. ನನ್ನ ತಾಯಿಯವ್ರ ಮನೇಲಿ ಉಸಿರಾಡ್ತಾ ಇದ್ದಾರೆ. ಅವ್ರ ತಂದೆಯವರು, ಅಮ್ಮ ನೀನ್ ಜಮೀನ್ದಾರಣಿ ಅಂತಂತ ಹೇಳಿದ್ರು. ಯಾವ ಗಳಿಗೆಯಲ್ಲಿ ಆ ಮಾತು ಅವ್ರ ತಂದೆಯವರು ಹೇಳಿದ್ರು, ಆ ಗಳಿಗೆಯಿಂದ ನನ್ನ ತಾಯಿಯವರು ಜಮೀನ್ದಾರಣಿ ಆದರು. ಯಾಕೆ ಅವ್ರು ಜಮೀನ್ದಾರಣಿ ಆದರು ಅದು ಅವ್ರ ತಂದೆಗೆ ಗೊತ್ತಿತ್ತು. ಈ ಮಗನಿಗೆ ಆ ತಾಯಿ ಜಮೀನ್ದಾರಣಿ ಆದ್ರೆ ಮಾತ್ರ ಈ ಹುಡುಗ ಜಮೀನ್ದಾರನ ಕಿತ್ಕೊಂಡು ಅವನದೇ ಒಂದು ಲೋಕದಲ್ಲಿ ಅವನದೇ ಒಂದು ಇದನ್ನ ಸಾಧಿಸಕ್ ಶಕ್ತಿ ಇರುವಂತ ವ್ಯಕ್ತಿ ಆಗ್ತಾ ಇದ್ದ ಅನ್ನುವಂಥದ್ದು ಅವ್ರ ತಂದೆಯವ್ರಿಗೆ ಗೊತ್ತಿತ್ತು. ನನ್ನ ತಾಯಿಯವ್ರ ನೋವು ಏನು ಅಂತ ಅವ್ರ ತಂದೆಯವ್ರಿಗೆ ಗೊತ್ತಿತ್ತು. ಅವ್ರ ತಂದೆಯವ್ರ ಹೆಸರು ಹೇಳಕ್ಕೂ ನಮ್ಗೆ ಸಂಕೋಚ ಆಗುತ್ತೆ. ಯಾಕಂದ್ರೆ ಅಪಾರವಾದ ಸಾಧನೆ ಅವರಂತೆ ಅವರ ಮಗವರು ಅಪಾರವಾದ ಸಾಧನೆ. ಬರೀ ಸಾಧನೆ ಅಲ್ಲ, ವೇದನೆಗಳಲ್ಲೂ ಸಾಧನೆ, ಸಾಧನೆಗಳಲ್ಲೂ ಸಾಧನೆ. ಹೌದಾ ಸರ್? ನಿಜನಾ ಸರ್? ಖಂಡಿತ. ವೇದನೆಗಳಲ್ಲೂ ಸಾಧನೆ, ಸಾಧನೆಗಳಲ್ಲೂ ಸಾಧನೆ. ನೋವನ್ನೆಲ್ಲ ನಗನಗ್ತಾ ನಗನಗ್ತಾ ನುಂಗ್ಕೊಂಡು ಎಲ್ಲರನ್ನ ರಂಜಿಸ್ತಾ ನಮ್ಮ ರವಿಯವರು ಖಂಡಿತ ಅಂತ ಒಂದು ವ್ಯಕ್ತಿತ್ವ ಮತ್ತೆ ನಾವು ನೋಡೋಕ್ಕಾಗಲ್ಲ. ನನ್ನ ತಾಯಿಯವ್ರಿಗೆ ಇಷ್ಟೊಂದು ಬೆಲೆ ಗೌರವ ಕೊಟ್ಟು ಅವ್ರನ್ನ ಒಂದು ದಿಗ್ಗಜ ಸ್ಥಾನಕ್ಕೆ ನೆಲೆಸಿರ್ತಕ್ಕಂಥ ಈ ನಂದಿ ಸಂಸ್ಥಾಪಕರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪ್ರೀತಿಯ ಕಲಾವಿದರಿಗೆ, ನಮ್ಮ ಕುಟುಂಬದವರಿಗೆ, ಪತ್ರಕರ್ತರಿಗೆ ಎಲ್ರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು, ವಂದನೆ ಅರ್ಪಿಸ್ತಾ ಇದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಪ್ರೀತಿಯ ಅಭಿನಂದನೆಗಳು sir. Thank you so much.
ಮುಂದಿನ ಕ್ಯಾಟಗರಿ ಐಪ್ಲೆಕ್ಸ್ ಕರ್ನಾಟಕ ನಂದಿ ಫಿಲ್ಮ್ ಅವಾರ್ಡ್ಸ್ 2023 ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್, ಅತ್ಯುತ್ತಮ ನಟ ಹಾಗೂ ನಟಿ. ಅಂದ್ರೆ ಲೈಫ್ ಟೈಮ್ ಅಚೀವ್ಮೆಂಟ್ ಮಾಡಿರುವಂತಹ ನಟ ಹಾಗೂ ನಟಿಗೆ ಈ ಮುಂದಿನ ಪ್ರಶಸ್ತಿ ಲಭ್ಯ ಆಗ್ತಾ ಇದೆ. ಅದು ಯಾರು ಅನ್ನೋದನ್ನ ನಾವು ಹೇಳೋ ಬದಲು ಒಂದು ವಿಟಿ ಇದೆ, ವಿಟಿ ನೋಡ್ಕೊಂಡು ಬರೋಣ ಬನ್ನಿ.
Yes, VT please.
iPlex Kanfa.